ಕಬೀರ್ ಕೆ ದೋಹೆ, ದೋ ಕಾ ಮತ್ಲಬ್, ದೋ ಅಂದ್ರೆ ಎರಡು ಅಂತ, ದೋಹೆ ಅಂದ್ರೆ ಎರಡು ಸಾಲು ಅಂತ. ಈ ಕಬೀರ್ ಕೆ ದೋಹೆ ಅಂದ್ರೆ ಕಬೀರರ, ಕೆ ಕಾ ಮತ್ಲಬ್ ಸಂಬಂಧಕಾರಕ ಅಂದ್ರೆ ಕಬೀರರ, ಆ, ದೋಹೆ ಅಂದ್ರೆ ಎರಡು ಸಾಲುಗಳ ಪಾಠಗಳು, ಪದ್ಯಗಳು. ನೋಡಿ, ಎಲ್ಲ ಈಗ ಬರ್ದಿದ್ದೀನಲ್ಲ ಆಲ್ಮೋಸ್ಟ್ ಎಲ್ಲವೂ ಎರಡೆರಡು ಸಾಲುಗಳಿದಾವೆ. ಸಾಲುಗಳು ಎರಡಿರ್ಬೋದು, ಬಟ್ ಅರ್ಥ ತುಂಬಾ ದೊಡ್ಡದು. ಸೊ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ ಮಕ್ಕಳ. ಐಸಿ ಬಾನಿ ಬೋಲಿಯೇ, ಸೊ ಮನ್ ಕಾ ಹಾಪಾ ಕೋಯ. ಐಸಿ ಐಸಿ ಬಾನಿ, ಬಾನಿ ಕಾ ಮತ್ಲಬ್ ಮಾತು, ಬಾನಿ ಕಾ ಮತ್ಲಬ್ ಮಾತು ಅಂದ್ರೆ ಅದನ್ನ ವಾಣಿ ಅಂತಲೂ ಕರೀತಾರೆ. ಸೊ ಐಸಿ ಈ ತರ ಮಾತಾಡಿ, ಯಾವ ತರ ಅಂದ್ರೆ ಮನ್ಕ ಹಾಪ ಕೋಯ, ಬೇರೆಯವರ ದುರಹಂಕಾರವನ್ನ ಕರಗಿಸ್ತಕ್ಕಂತ, ಆಪಾಕ ಮತ್ಲಬ್ ಅಹಂಕಾರ, ಸೊ ಕೋಯ ಅದನ್ನ ತಣ್ಣು ಮಾಡ್ತಕ್ಕಂತ, ಕರಗಿಸ್ತಕ್ಕಂತ. ಸೊ ಕೈಸಾ ಚಾಯ ಅಕ್ಕ ವಾಣಿ ಅಥವಾ ಬಾನಿ ಕೈಸಾ ಹೈ ಹೇಗಿರ್ಬೇಕು? ಮನ್ಕ ಆಪ ಕೋಯ, ಬೇರೆಯವರ ಮನಸ್ಸನ್ನ ಕೋಯ, ಆ ಬೇರೆಯವರ ಮನಸ್ಸಿನ ದುರಹಂಕಾರವನ್ನು ಕರಗಿಸ್ತಕ್ಕಂಥ ಮಾತುಗಳನ್ನ ಆಡು. ಹೌರ್ನ ಕೋ ಸೀತಲ್ ಕರೈ, ಹೌರ್ನ ದೂಸರೋಂಕ ಅಂದ್ರೆ ಬೇರೆಯವರು. ಈಗ ನಿಮ್ಮ ಮೇಲೆ ಯಾರೋ ಕೋಪ ಮಾಡ್ಕೊಂಡಿರ್ತಾರೆ, ಮುನ್ಸ್ಕೊಂಡಿರ್ತಾರೆ. ಸೊ ನಾಳೆ ನೀವು ಆಡೋ ಒಂದು ಸ್ವೀಟ್ ಮಾತು ಅವರ ದುರಹಂಕಾರವನ್ನ ಕರಗಿಸುತ್ತೆ, ಅವರನ್ನ ತಂಪು ಮಾಡುತ್ತೆ. ತಂಪು ಅಂದ್ರೆ ಶೀತ ಮಾಡೋದಲ್ಲ, ಅವ್ರ ಮನಸ್ಸನ್ನ ತಣ್ಣಗೆ ದಗ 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 ಉರಿಯೋ ಬೆಂಕಿನ ತಂಪು ಮಾಡ್ಬೋದು. ಯಾವುದು ತಂಪು ಮಾಡೋ ಶಕ್ತಿ ಇರೋದು? ಮಾತು, ಬಾನಿಕ, ಬಾನಿ ಮಾತು, ವಾಣಿಗೆ ಆ ಶಕ್ತಿ ಇದೆ. ಅದಕ್ಕೆ ಒಂದ್ ಕಡೆ ಗಾದೆ ಮಾತು ಹೇಳ್ತಾರೆ, ಮಾತ್ ಹಾಡೋದ್ರೆ ಹೋಯ್ತು, ಮುತ್ತು ಕಳೆದ್ರೆ ಹೋಯ್ತು, ಮಾತ್ ಹಾಡಿದ್ರೆ ಹೋಯ್ತು. ಹಾಗಾದ್ರೆ ನೀವು ಆಡೋ ಪ್ರತಿಯೊಂದು ಮಾತುಗಳು ಮುತ್ತಿನ ಸಮಾನ. ಓಕೆ, ಒಂದ್ ಮುತ್ತು ಕಳೆದ್ರೆ ಅದು ಸಿಗ್ಬೋದು, ಆದ್ರೆ ಆ ಆಡಿರೋ ಮಾತುಗಳು ಮತ್ತೆ ಸಿಗಲ್ಲ. ಅದಕ್ಕೆ ನೀವು ಆಡೋ ಮಾತುಗಳು ತುಂಬಾನೇ ಚೆನ್ನಾಗಿರ್ಬೇಕು, ಬೇರೆಯವರನ್ನ ಮನಸ್ಸನ್ನ ಗೆಲ್ಲೋ ತರ ನಿಮ್ಮ ಮಾತುಗಳಿರ್ಬೇಕು. ಆದ್ರೆ ಬೇರೆಯವರನ್ನ ನೋಯಿಸೋ ರೀತಿ ನಿಮ್ಮ ಮಾತುಗಳು ಇರಬಾರ್ದು. ಸೊ ನೆಕ್ಸ್ಟ್ ಫಸ್ಟ್ನೇದು ಅರ್ಥ ಆಗಿದೆ. ಆ, ತುಮಾರ ಬಾನಿ ಕೈಸಾ ಚಾಹಿಯೆ, ಕೈಸಾ ಹೇಗಿರ್ಬೇಕು? ದೂಸರೋಂ ಕಾ ಮನ್ ಕಾ ಹಾಪ ಕೋಯ, ಬೇರೆಯವರ ದುರಹಂಕಾರವನ್ನ ಕರಗಿಸೋ ರೀತಿಯಲ್ಲಿ ಇರ್ಬೇಕು. ಅವ್ರನ್ನ ಶೀತಲ್, ಬೇರೆಯವ್ರನ್ನ ತಂಪು ಮಾಡ್ಬೋದು, ಜೊತೆಗೆ ನೀವು ತಂಪಾಗ್ಬೋದು. ನೀವು ತಂಪಾಗ್ಬೋದು, ಬೇರೆಯವರು ತಂಪಾಗ್ತಾರೆ, ನೀವು ತಂಪಾಗ್ಬೋದು. ಸೊ ನೆಕ್ಸ್ಟ್, ಸಚ್ ಬರಾಬರ್ ತಪ್ ನಹಿ ಹೈ. ಸಚ್ ಕಾ ಮತ್ಲಬ್ ನಿಜ. ನಿಜ ಒಂದು ಒಂದು ತಪಸ್ಸಿಗೆ ಸಮ. ಆ ಹಿಂದಿನ ಕಾಲದಲ್ಲಿ ಕೇಳಿದೀರಾ, ರಾಜ ಮಹಾರಾಜರು ತಪಸ್ ಮಾಡ್ಬೇಕಂದ್ರೆ ಯಾರ್ಯಾರೋ ಬಂದ್ ಕಷ್ಟ ಕೊಟ್ರು ಅವ್ರ ತಪಸ್ಸನ್ನ ಬಿಡದೆ ಮಾಡ್ತಾ ಇರ್ತಾರೆ.
ದೇವರನ್ನ ಒಲಿಸ್ಕೊಳಕ್ಕೋಸ್ಕರ. ಆದ್ರೆ ಈಗ ಕಬೀರ್ನವ್ರು ಹೇಳ್ತಿದ್ದಾರೆ, ನೀವು ಒಂದು ತಪಸ್ಸನ್ನ ಮಾಡ್ಬೇಕಾಗಿಲ್ಲ, ನೀವು ಹಾಡೋ ಸ ಪ್ರತಿಯೊಂದು ಸತ್ಯನೂ ಒಂದು ತಪಸ್ಸಿಗೆ ಸಮಾನ. ಸಚ್ ಬರಾಬರ್ ಕಿಸ್ಕ ಸಮಾನ ಹೈ? ಸಾರಿ, ತಪಸ್ಸಿಗೆ ಸಮಾನ. ಜೂಟ್, ಜೂಟ್ ಕಾ ಮತ್ಲಬ್ ಸುಳ್ಳು. ಹಾಗಾದ್ರೆ ಸಚ್ ಕಾ ವಿಲೋಮ್ ಶಬ್ದ ಜೂಟ್ ಒಂದು ಹೇಳ್ಬೋದಲ್ಲ? ಓಕೆ, ಜೂಟ್ ಬರಾಬರ್ ಪಾಪ್ ಹೈ. ಸುಳ್ಳು ಹೇಳೋದು ಒಂದೇ ಒಂದ್ ಪಾಪ. ಪಾಪ ಅಂದ್ರೆ ಮತ್ಲಬ್ ಸೊ ಕೆಟ್ಟದ್ದು, ಒಂದು ಕರ್ಮ ನಿಮ್ ಕ- ಕೆಟ್ಟದ್ದು ಅಂದ್ರಲ್ಲ, ಅದನ್ನ ಮಾಡೋದು ಒಂದು, ನೀವು ಒಂದು ಸುಳ್ಳು ಹೇಳೋದು ಒಂದೇ ಒಂದು ಸುಳ್ಳು ಒಂದು ಪಾಪಕ್ಕೆ ಸಮಾನ. ಹಾಗಾಗಿ ನೀವು ಸುಳ್ಳನ್ನ ಹೇಳ್ಬಾರ್ದು. ಸೊ ನೀವು ಹಾಗಾದ್ರೆ ಸತ್ಯವನ್ನ ಮಾತಾಡ್ಬೇಕು. ಕೈಸೆ ಬಾತ್ ಕರ್ತೆ ಹೈ ದೂಸರೋं को ಅಂದ್ರೆ ಸಚ್ ಬಾತ್ ಕರೋ, ಸಚ್ ಸತ್ಯವನ್ನ ಮಾತಾಡ್ಬೇಕು. ಜಾಕೆ ಹಿರದೈ ಸಚ್ ಹೈ. ಯಾರ ಹೃದಯದಲ್ಲಿ ಜಾಕೆ ಹಿರದೈ, ಹಿರದೈಕ ಮತ್ತು ಹೃದಯ, ಹೃದಯದಲ್ಲಿ ಸತ್ಯ ಇರುತ್ತೋ, ಸೊ ತಾಕೆ ಹಿರದೈ ಹಾಪ ಹಾಪ್, ಅಲ್ಲಿ ಯಾರಿರ್ತಾರೆ ಅಂದ್ರೆ ಭಗವಾನ್. ಕೌನ್ ಇದರ್ ಹೈ? ಭಗವಾನ್ ಇರ್ತಾರೆ. ಯಾರ ಹೃದಯದಲ್ಲಿ ಸತ್ಯ ಇರುತ್ತೋ, ಸತ್ಯ ಮಾತಾಡ್ತಾರೋ ಅವ್ರ ಹೃದಯದಲ್ಲಿ ದೇವ್ರು ಇರ್ತಾರೆ. ಅದಕ್ಕೆ ನೀವು ಸತ್ಯವನ್ನ ಮಾತಾಡಿ. ನಿಮ್ ಹೃದಯದಲ್ಲಿ ದೇವ್ರು ನೆಲೆಸ್ಬೇಕು ಅಂದ್ರೆ ನೀವು ಸತ್ಯವನ್ನ ಮಾತಾಡಬೇಕು. ಇನ್ನೊಂದು, ಸಚ್ ಬರಾಬರ್ ತಪ್ ನಹಿ ಹೈ, ಜೂಟ್ ಬರಾಬರ್ ಪಾಪ್ ನಹಿ ಹೈ. ಸೊ ಜಾಕೆ ಹೃದಯ ಸಚ್, ಯಾರು ಸತ್ಯವನ್ನ ಮಾತಾಡ್ತಾರೋ ಉಸ್ಕ ಹೃದಯ ಮೇ ಆ ಒಂದು ಇದರಲ್ಲಿ ದೇವರು ನೆಲೆಸ್ತಾನೆ, ಭಗವಾನು ನೆಲೆಸ್ತಾನೆ. ನಿಮ್ ಹೃದಯದಲ್ಲಿ ಭಗವಾನ್ ಏನಾದ್ರೂ ನೆಲೆಸ್ಬೇಕಂತ ಅಂದ್ರೆ ನೀವು ಸತ್ಯವನ್ನ ಮಾತಾಡಬೇಕು. ಸೊ ನೆಕ್ಸ್ಟ್, ಸೊ ದೋಹೆ ದೋ ಏಕ್ ಪಹಲ ದೋಹೆ, ದೂಸರಾ ದೋಹೆ, ತೀಸರಾ ದೋಹೆ. ಸೊ ಇನ್ನೊಂದು ಏನ್ ಹೇಳುತ್ತೆ ಅಂದ್ರೆ, ಇವರು ಕಬೀರ್ ದಾಸರು ಎಂದೇ ನೋಡಿ, ಲೈನ್ಗಳು ಸಿಂಪಲ್ ಇರ್ಬೋದು, ಅದು ಸತ್ಯಕ್ಕೆ ನಮ್ಮ ಮಾತು ಹೇಗಿರ್ಬೇಕು, ಮತ್ತೆ ಹಾಡೋ ಮಾತು ಬರೀ ಮಾತಾಡೋದಲ್ಲ. ಈಗ ಬೇರೆಯವ್ರ ಮನ್ಸನ್ನ ಖುಷಿ ಪಡ್ತೀನಿ ಅಂತ ಹೇಳಿ ನೀವು ಬರೀ ಸುಳ್ಳು ಹೇಳಿ ಖುಷಿ ಪಡಿಸ್ಬೋದಲ್ಲ, ಆ ಸುಳ್ಳು ಹೇಳೋದು ಒಂದು ಪಾಪ ಅಂತ ಹೇಳ್ತಾರೆ. ಸೊ ಇನ್ನೊಂದ್ಸಲ ಇನ್ನೊಂದ್ ಏನ್ ಹೇಳ್ತಾರೆ ಅಂದ್ರೆ, ಬಡಾ ಭಯ ತೋ ಕ್ಯಾ ಭಯ ಹೈ, ಏ ನೀನು ದೊಡ್ಡವನಾದ್ರೆ ಏನ್ ಬಂತು? ಬಡ ಭಯ ಮತ್ಲಬ್ ದೊಡ್ಡವಾಲ. ಸೊ ಬಡ ಕಾ ವಿಲೋಮ್ ಶಬ್ದ ಸೊ ಬಡಾ ಭಯ ತೋ ಕ್ಯಾ ಲಾಭ? ನಾನು ಬೆಳೆದಿದ್ದೀನಿ, ನನ್ನ ಹತ್ರ ಇಷ್ಟು ದುಡ್ಡಿದೆ, ನಾನು ಧನವಾನ್ ಹೈ, ನಾನು ಶ್ರೀಮಂತ ಹೈ, ಗರೀಬ್ ಹೈ ಅಂತ ಹೇಳ್ಕೊಂಡ್ರೆ ಏನ್ ಬಂತು? ದೂಸರೋಂಕು ನೈ ದಾನ್ ದಿಯಾ, ಯಾರಿಗೂ ಏನು ಕೊಡ್ಲಿಲ್ಲ ಅಂದ್ರೆ, ಏನು ಕೊಡ್ಲಿಲ್ಲ ನೀನು. ಇವಾಗ ನಾನು ತುಂಬಾ ಚೆನ್ನಾಗಿ ಓದ್ತಾಳೆ ತಿರುಮಲ, ಫಾರ್ ಎಕ್ಸಾಂಪಲ್, ಯಾರು ಕೃಷ್ಣ ಹಿಂದಿ ಚೆನ್ನಾಗಿ ಓದ್ತಾನೆ, ಬೇರೆಯವ್ರಿಗೆ ಯಾರಿಗೂ ಹೇಳ್ಕೊಂಡ್ ಕೊಡಲ್ಲ. ಅವನ ಹತ್ರ ಎಷ್ಟು ವಿದ್ಯೆ ಇದ್ರೆ ಏನ್ ಬಂತು? ಹೌದಲ್ಲ ರವಿ? ಸೊ ಹಾಗಾದ್ರೆ ಬೇರೆಯವ್ರಿಗೆ ನಾವೇನ್ ಮಾಡ್ಬೇಕು? ದಾನ ಧರ್ಮ ಅಂದ್ರೆ ಹಂಗಂತ ಇರೋದನ್ನೆಲ್ಲ ಮಾಡ್ಬೇಕು ಅಂತ ಅಲ್ಲ. ಕಷ್ಟದಲ್ಲಿರೋರ್ಗೆ, ನಿಮ್ಗೆ ಬೇಕು ಅಂದವ್ರಿಗೆ, ಯಾರಾದ್ರೂ ನಿಮ್ಗೆ ಆಸರೆ ಕೇಳ್ಕೊಂಡ್ ಬಂದವ್ರಿಗೆ, ಸೊ ನಿಮ್ಮಲ್ಲಿರೋದನ್ನ ಕೊಡಿ. ನಿಮ್ಮ ಹತ್ರ ಇದ್ರೆ ಕೊಡಿ, ಇಲ್ಲ ಅಂದ್ರೆ ನೀವು ಬೇಡಿ ಕೊಡೋ ಅಂತ ಅವಶ್ಯಕತೆ ಇಲ್ಲ. ಬಡ ಭಯ ಅಂದ್ರೆ ಇಲ್ಲಿ ಶ್ರೀಮಂತ ಆಗಿರ್ಬೋದು, ವಿದ್ಯೆನಲ್ಲಿ ಶ್ರೀಮಂತ ಇರ್ಬೋದು, ಹಣದಲ್ಲಿ ಶ್ರೀಮಂತ ಇರ್ಬೋದು, ಅವನು ಯಾರಿಗೂ ಕೊಡ್ಲಿಲ್ಲ ಅಂದ್ರೆ, ಯಾರಿಗೂ ಏನು ದಾನ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ ಅಂದ್ರೆ ಅವನು ಯಾವ್ದಕ್ ಸಮ ಅಂದ್ರೆ ಏಕ್ ಖಜೂರ್ ಕಾ ಪೇಡ್ ಕಾ ಸಮಾನ.
ಖಜೂರ್ ಕಾ ಪೇಡ್ ಏಕ್ ಬಡಾ ಪೇಡ್ ಹೈ, ಬಟ್ ಪಂಕ್ತಿ ದಾರಿಯಲ್ಲಿ ಬರ್ತಕ್ಕಂಥವ್ರಿಗೆ ನೆರಳು ಕೊಡಲ್ಲ. ಫಲ್ ಆಗುತ್ತೋ ಅತಿ ದೂರ ಹೈ. ಒಂದು ಹಣ್ಣು ಏನಾದ್ರು ಕಿತ್ಕೊಂಡು ತಿನ್ನೋದಂದ್ರೆ ತುಂಬಾ ದೂರ ಇದೆ. ಸೊ ಅಂತ ಮರಗಳಾಗ್ಬೇಡಿ. ನಿಮ್ಮ ಹತ್ರ ಇದ್ದು ಬೇರೆಯವ್ರಿಗೆ ಕೊಡ್ಲಿಲ್ಲ ಅಂದ್ರೆ ನೀವು ಒಂದು ಖರ್ಜೂರ ಮರಕ್ಕೆ ಸಮಾನ. ಸೊ ನೆಕ್ಸ್ಟ್, ಪಂಕ್ತಿಗೂ ಛಾಯಾ ನಹಿ ಫಲ್ ಲಗೆ ಅತಿ ದೂರ. ಓಕೆ, ನೆರಳಲ್ಲಾದ್ರೂ ನಿಂತ್ಕೊಳ್ಳೋಣ ಖರ್ಜೂರ್ ಪೇಟದಲ್ಲಿ ಅಂದ್ರೆ ಅದು ಸಿಗಲ್ಲ, ಹಣ್ಣಾದ್ರೂ ಕಿತ್ಕೊಳ್ಳೋಣ ಅಂದ್ರೆ ಅದು ಆಗಲ್ಲ. ಸೊ ನೀವು ಒಂದ್ ಖರ್ಜೂರದ ಪೇಡ ಆಗ್ಬೇಡಿ, ಮರ ಆಗ್ಬೇಡಿ. ನಿಮ್ಮ ಹತ್ರ ಏನಾದ್ರೂ ಇದೆಯೇ ವಿದ್ಯೆ ಇದ್ರೆ, ನಿಮ್ಮ ಹತ್ರ ಇರೋ ಒಂದು ಸಂಪತ್ತಿದ್ರೆ, ಏನಾದ್ರೂ ಇದ್ರೆ ಇನ್ನೊಬ್ರ ಹತ್ರ ಶೇರ್ ಮಾಡೋದನ್ನ ಕಲೀರಿ ಅಂತ ಈ ಪದ್ಯದ ಮೂಲಕ ನಮ್ ಕಬೀರ್ ದಾಸರವರು ಹೇಳ್ತಾರೆ. ಸೊ ಮೇಘನಾ, ಆ, ತುಮಾರ ಬಾನಿ ಕೈಸಾ ಹೈ, ಹೇಗಿರ್ಬೇಕು? ನಿಮ್ಮ ಮಾತುಗಳು ಹೇಗಿರ್ಬೇಕು?
ಮ- ಆ, ಬೇರೆ ಬೇರೆಯವರ ದುರಹಂಕಾರ ಕರಗಿಸುವಂತಿರಬೇಕು.
ಬಾನಿ ದೂಸರೋಂ ಕೋ ಮನ್ ಕಾ ಹಾಪಾ ಕೋಯ, ಬೇರೆಯವರ ದುರಹಂಕಾರವನ್ನ ಕರಗಿಸೋ ರೀತಿಯಲ್ಲಿ ಇರ್ಬೇಕು. ಸೊ ಆಮೇಲೆ ಇದ್ರಿಂದ ಕೌನ್ ಸೀತಲ್ ಹೋಗಯ, ಕೌನ್ ಸೀತಲ್ ಹೋಗಯ,
ಅವ್ರನ್ನ
ಅವ್ರನ್ನ ಅವ್ರ ಅವ್ರನ್ನ ಶೀತಲ್ ಕರೆ, ಬೇರೆಯವ್ರನ್ನ ತಂಪು ಮಾಡ್ಬೋದು. ಅದೇ ರೀತಿ ನೀವು ತಂಪಾಗಿರ್ಬೇಕು. ಸಚ್ ಕಾ ಮ್, ಸಮಾನ್ ಕ್ಯಾ ಹೈ ಶ್ರೀಕಾಂತ್? ಸಚ್ ಕಾ ಸಮಾನ್
ಮಿಸ್ ತಪಸ್ಸು. ಸತ್ಯ.
ಸತ್ಯ ಯಾವುದಕ್ಕೆ ಸಮಾನ?
ಮಿಸ್ ತಪಸ್ಸು. ತಪಸ್ಸಿಗೆ ಸಮಾನ.
ಜೂಟ್ ಪಾಪಕ್ಕೆ ಸಮಾನ. ಓಕೆ, सच बोलते हैं, झूठ बोलते हैं?
ಸತ್ಯ.
सच से बराबर एक
ತಪಸ್ಸು.
ಒಂದು ತಪಸ್ಸಿಗೆ ಸಮಾನ.
ಸಮಾನ.
झूठ बराबर एक। ओके, सच बोलो अपना जीवन में, तुम्हारा जीवन में सच बात करो। सच बात सच बात करते से दूसरों को मन को आपा ಕೋಯೋ. ನೀವು ಸತ್ಯವನ್ನ ಮಾತಾಡಿ ಬೇರೆಯವರ ದುರಹಂಕಾರವನ್ನ ಕರಗಿಸ್ರಿ, ಕೋಯ ಅಂತಕ್ಕಂಥದ್ದನ್ನ ಕಬೀರ್ ದಾಸರವರು ಹೇಳ್ತಾರೆ. सच का विलोम शब्द क्या है?
ಜೂಟು.
झूठ का मतलब क्या है?
ಸುಳ್ಳು.
ಸುಳ್ಳು. झूठ का- किसका समान है?
ಪಾಪ.
पाप, एक पाप का समान. सो नेक्स्ट, बड़ा भैया तो क्या लाभ है? बड़ा भैया तो क्या लाभ, जैसा
पेड़
खजूर पेड़ से क्या मिलता है?
कुछ नहीं, कुछ भी नहीं मिलता है.
क्या? कुछ नहीं, ಏನೂ ಸಿಗಲ್ಲ. ಪಂಕ್ತಿಯಲ್ಲಿ ಛಾಯಾ ನಹಿ ಮಿಲ್ತಾ और ಫಲ್ ಲಗतो. ಸೊ ಹಾಗಾಗಿ ಈ ಪದ್ಯದ ಮೂಲಕ ಕಬೀರ್ ದಾಸರು ಹೇಳ್ತಾರೆ, ಜೀವನದ ಅರ್ಥ ಹೇಳ್ತಾರೆ. ನಿಮ್ಮ ಮಾತು ಹೇಗಿರ್ಬೇಕು, ಸತ್ಯ ಹೇಳ್ಬೇಕು, ಜೊತೆಗೆ ನೀವು ದಾನ ಧರ್ಮಗಳನ್ನ ಜೀವನದಲ್ಲಿ ಮಾಡ್ಬೇಕು.
ಮಾಡಬೇಕು.
ಸೊ ಇನ್ನೊಂದು ಪ್ಯಾರ ಇದೆ, ಅದರಲ್ಲಿ ಸುಖಮೆ ದುಃಖಮೆ ಎರಡರಲ್ಲೂ ನೀವು ದೇವರನ್ನ ನೆನೆಸ್ಬೇಕು.
ನೆನೆಸ್ಕೋಬೇಕು.
ಸುಖ ಬಂದ ತಕ್ಷಣ ದೇವರನ್ನ ಮರಿಬೇಡಿ. ಅದೇ ತರ ದುಃಖ ಬಂದಾಗ್ಲೂ ಸಮೇತ ಏನ್ ಮಾಡ್ಬೇಡಿ? ದುಃಖ ಬಂದಾಗ ಯಾರು ಮರೆಯಲ್ಲ, ದೇವರನ್ನ ನೆನೆಸ್ಕೊಂತಾನೆ ಇರ್ತಾರೆ. ಸುಖ ದುಃಖ ಎರಡೂ ನಮ್ಮ ಜೀವನದ ಭಾಗಗಳು. ಇವತ್ ನಗ್ತೀವಿ, ನಾಳೆ ಅಳ್ತೀವಿ. ಎರಡರಲ್ಲೂ ಯಾರನ್ನ ಸ್ಮರಣೆ ಹೋಯ ಸ್ಮರಣೆ ದೇವರ ಭಗವಾನ್ ಕೋ ಸ್ಮರಣ ಕರೋ. ದೇವರನ್ನ ಸ್ಮರಣೆ ಮಾಡಿ. ಹಂಗಂತ ಹೇಳ್ಬಿಟ್ಟು ನೀವು ಸಂಪತ್ತು ಸಿರಿ ಬಂದ ತಕ್ಷಣ ಭಗವಂತನನ್ನ ಮರಿಬೇಡಿ. ನೀವು ಸಂಪತ್ತು ಸಿರಿ ಸಂಪತ್ತನ್ನು ಬಂದಾಗ್ಲೂ ದೇವರನ್ನ ಸ್ಮರಣೆ ಮಾಡಿದ್ರೆ ಮತ್ತೆ ನಿಮ್ಮ ಹತ್ರ ದುಃಖ ಅನ್ನೋದು ಬರದೇ ಇಲ್ಲ. ಇದು ನಮ್ಮ ಕಬೀರ್ ಕೆ ದೋಹೆ. ದೋಹೆ ಕಾ ಮತ್ಲಬ್ ಅರ್ಥ ಆಯ್ತಾ ಮಕ್ಕಳ?